ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅರ್ಜುನ್ ಮತ್ತೆ ಭಾರ್ಗವಿ ಸಂಧ್ಯಾ ಸಾವಿನ ರಹಸ್ಯವನ್ನ ಭೇದಿಸುವುದಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡು ಅದಕ್ಕೆ ಕಾರಣ ಆದಂಥ ಅನಾಮಿಕ ಲೇಡಿಯ ಹಿಂದೆ ಬಿದ್ದಿದ್ದಾರೆ. ಕೊನೆಗೂ ಕೂಡ ಸ್ಫಟಿಕ ಕಳ್ಳಾಟ ಬಟಾ ಬಯಲಾಗಿದೆ. ಭಾರ್ಗವಿ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾಳೆ ಸ್ಫಟಿಕ. ಹಾಗಿದ್ರೆ ಇದರಿಂದ ಇರ್ತಕ್ಕಂಥ ಒಂದು ಕಾಣದ ಕೈ ಯಾವುದು? ನಿಜವಾಗ್ಲೂ ವಿಕ್ಕಿ ತಪ್ಪೇ ಮಾಡಿಲ್ಲ ಅಂದ್ರೆ ವಿಕ್ಕಿಯನ್ನ ಅರೆಸ್ಟ್ ಮಾಡಿಸುವುದಕ್ಕೆ ಕಾರಣ ಏನಿತ್ತು? ಇದೆಲ್ಲದರ ನಡುವೆ ನಿಜವಾಗ್ಲೂ ಕೂಡ ಸಂಧ್ಯಾನ ಸಾಯಿಸಿದ್ಯಾರು? ಎಲ್ಲ ರಹಸ್ಯ ಕೂಡ ಬಟಾ ಬಯಲಾಗಿದೆ. ಹಾಗಿದ್ರೆ ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್, ಭಾರ್ಗವಿ, ಜೆ ಪಿ ಪಾಟೀಲ್ ಮೂವರ ನಡುವೆ ದೊಡ್ಡ ಜಟಾಪಟಿಯನ್ನೇ ನಡೆಯತ್ತ. ಇಲ್ಲಿ ಜೆ ಪಿ ಪಾಟೀಲ್ ವಿರುದ್ಧ ಸಿಡಿದೆದ್ದಾಳೆ ಭಾರ್ಗವಿ, ಅದರ ಜೊತೆಗೆ ಇಲ್ಲಿ ಅರ್ಜುನ್ ಕೂಡ ಎಂಟ್ರಿ ಕೊಡ್ತಾರೆ. ಈ ಕಡೆ ಜೆ ಪಿ ಪಾಟೀಲ್ ತನ್ನ ಮಗನನ್ನ ಈ ಒಂದು ಕೇಸ್ನಲ್ಲಿ ನೀನು ಯಾರ ಪರ ಅರ್ಜುನ್ ಅಂತ ಕೇಳಿದಾಗ ಇಲ್ಲಿ ಅರ್ಜುನ ಸತ್ಯದ ಪರ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಅನ್ಕೋತಾಳೆ, ಖಂಡಿತ ನನ್ನ ಪರವಾಗಿ ಅರ್ಜುನ್ ಇರ್ತಾರೆ ಅಂತ. ಬಟ್ ಅದು ಹುಸಿ ಆಗತ್ತೆ. ಯಾಕಂದ್ರೆ ನಾನು ಸತ್ಯದ ಪರ ಇರೋದ್ರಿಂದಾಗಿ ನಾನು ಈ ಬಾರಿ ನನ್ನ ಹೆಂಡತಿ ಪರ ಅಲ್ಲ, ನನ್ನ ತಂದೆಯ ಪರ ನಿಂತ್ಕೋತೀನಿ. ಯಾಕಂದ್ರೆ ಅಪ್ಪ ವಿಕ್ಕಿಯ ಪರವಾಗಿ ಇದ್ದಾರೆ, ಯಾಕಂದ್ರೆ ವಿಕ್ಕಿ ತಪ್ಪು ಮಾಡಿಲ್ಲ ಅನ್ನೋ ನಂಬಿಕೆ ವಿಶ್ವಾಸ ನನಗಿದೆ, ಹಾಗಾಗಿ ನಾನು ತಂದೆಯ ಪರ ಅಂತ ಹೇಳ್ತಾರೆ. ಇದರಿಂದ ಭಾರ್ಗವಿ ಬೇಜಾರು ಮಾಡ್ಕೋತಾರೆ. ಈ ಕಡೆ ಜಿ ಪಿ ಪಾಟೀಲ್ ಏನೋ ಒಂದ್ ರೀತಿ ಈ ಒಂದು ವಿಷಯದಿಂದ ಒಳ್ಳೇದೇ ಆಯ್ತು, ನನ್ನ ಮಗ ನನ್ನ ಪರವಾಗಿ ಬಂದ ನಿಂತಿದ್ದಾನೆ ಭಾರ್ಗವಿ ಅಂತ ಹೇಳಿದಾಗ ಸತ್ಯ ಇದ್ರೆ ಖಂಡಿತವಾಗ್ಲೂ ನಾನು ಕೂಡ ನಿಮ್ಮ ಪರವಾಗಿ ಇರ್ತೀನಿ ಮಾವ ಅಂತ ಹೇಳಿ ಭಾರ್ಗವಿ ಅಲ್ಲಿಂದ ಹೋಗ್ತಾಳ. ನಂತರ ಇಲ್ಲಿ ಶಕುಂತಲ ಅವರು ಬಂದದೆ, ಏನದಲ್ಲ ಅರ್ಜುನ್, ಯಾಕೆ ನೀನು ಕೂಡ ಭಾರ್ಗವಿಯನ್ನ ಅರ್ಥ ಮಾಡ್ಕೋತಿಲ್ಲ? ಎಲ್ಲರೂ ಕೂಡ ಯಾಕೆ ಭಾರ್ಗವಿ ವಿರುದ್ಧ ಈ ರೀತಿ ಕತ್ತಿ ಮಸೀತಿದ್ರ? ಎಲ್ಲರೂ ಕೂಡ ಅವಳನ್ನೇ ಯಾಕೆ ಬ್ಲೇಮ್ ಮಾಡ್ತಿದ್ರ? ನಿಜಕ್ಕೂ ಅವಳು ನ್ಯಾಯದ ಪರವಾಗಿ ಇದ್ದಾಳೆ, ನೀವು ಯಾಕೆ ಅರ್ಥ ಮಾಡ್ಕೋತಿಲ್ಲ? ಪಾಪ ಅವಳ ಮನ್ಸಿಗೆ ಎಷ್ಟು ಘಾಸಿ ಆಗಿದೆ, ಊಟ ಕೂಡ ಮಾಡಿಲ್ಲ ಗೊತ್ತಾ ಅಂತ ಅರ್ಜುನ್ಗೆ ಅಜ್ಜಿ ಹೇಳಿದಾಗ ಬೃಂದ ಕೆಂಡಾಮಂಡಲ ಆಗಿ ಉರ್ಕೋತಾಳೆ ಒಳೊಳಗಡೆನೆ. ಏನದು ಈ ಅಜ್ಜಿ ಬಂದು ಎಲ್ಲಾನು ಕೂಡ ಹಾಳು ಮಾಡಿದ್ರು, ಊಟ ಮಾಡಿಲ್ವಂತೆ ಅವಳು, ಈ ರೀತಿಯಾಗಿ ಅಂದ್ಬಿಟ್ಟು ಅವರಿಬ್ಬರನ್ನ ಒಂದ್ ಮಾಡ್ತಿದ್ದಾರೆ ಅಂತ ಸಿಡಾ ಅಂತ ಸಿಡಿತಾಳೆ ತನ್ನ ಒಳಗಡೆನೆ ಬೃಂದ. ನಂತರ ಭಾರ್ಗವಿ ಕೂಡ ಗಾರ್ಡನ್ ಅಲ್ಲಿ ಕೂತತೆ ಯೋಚನೆ ಮಾಡ್ತಿದ್ದಾಳ. ಈ ಕಡೆ ವಿಕ್ಕಿ ತಪ್ಪು ಮಾಡಿಲ್ಲ ಅಂದ್ರೆ ತಪ್ಪು ಮಾಡಿದ್ಯಾರು? ಹಾಗಿದ್ರೆ ನನ್ನ ಕಣ್ಮುಂದೆ ಕಾಣಿಸಿದ ಸಾಕ್ಷಿಗಳು ಸುಳ್ಳಾಗಿದಾವ, ಸ್ಫಟಿಕ ಹೇಳಿದಂತ ಮಾತು ಸುಳ್ಳ, ಎಲ್ಲಾನು ಕೂಡ ನೋಡ್ತಿದ್ದೆ, ಎಲ್ಲವೂ ಕೂಡ ವಿಕ್ಕಿ ವಿರುದ್ಧವಾಗೇ ಇದೆ. ಆದ್ರೆ ವಿಕ್ಕಿ ಮಾತ್ರ ತುಂಬಾ ದೃಢವಾಗಿ ತಾನು ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾನೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ವಿಕ್ಕಿ ತಪ್ಪು ಮಾಡಿಲ್ವಾ? ಹಾಗಿದ್ರೆ ತಪ್ಪು ಮಾಡಿದ್ಯಾರು ಅಂತ ಅನ್ಕೋತಿದ್ದಾಗೆ ಅರ್ಜುನ್ ಊಟ ತಗೊಂಡು ಅಲ್ಲಿಗೆ ಬರ್ತಾರೆ. ಊಟ ಮಾಡಿಲ್ಲ ಅಲ್ವಾ ಭಾರ್ಗವಿ ಅವರೇ, ಊಟ ಮಾಡಿ ಅಂದಾಗ ನೀವು ಕೂಡ ಮಾಡಿಲ್ಲ ಅಲ್ವಾ? ಇಷ್ಟು ಪ್ರೀತಿ ಇಟ್ಕೊಂಡು ಯಾಕೆ ಅರ್ಜುನ್ ಈ ರೀತಿ ನನ್ನ ಮೇಲೆ ಸಿಟ್ಟು ಮಾಡ್ಕೋತೀರಾ ಅಂದಾಗ ನಿಮಗೂ ಕೂಡ ನನ್ನ ಬಗ್ಗೆ ಅಷ್ಟೇ ಪ್ರೀತಿ ಇದೆ ಅಲ್ವಾ, ಯಾಕೆ ನೀವು ನನ್ನ ಮನಸ್ಥಿತಿಯನ್ನ ಅರ್ಥ ಮಾಡ್ಕೋತಿಲ್ಲ? ವಿಕ್ಕಿ ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ನೀವು ನಂಬ್ತಿಲ್ಲ ಅಂದಾಗ ಏನದಲ್ಲ ಅರ್ಜುನ್, ಇಷ್ಟೊತ್ತು ಕೂಡ ನಾನು ಮಾಡಿದ್ದೆಲ್ಲ ವ್ಯರ್ಥ ಆಗೋಯ್ತಾ? ರೀತು ನಿಮಗೆ ಮೋಸ ಮಾಡ್ತಿದ್ದಾಳೆ ಅಂತ ನಿಮ್ಗೆ ಅರ್ಥ ಮಾಡಿಸಿದ್ಮೇಲೂ ನಿಮಗೆ ನನ್ನ ಬಗ್ಗೆ ನಂಬಿಕೆ ಇಲ್ವಾ ಅಂತ ಭಾರ್ಗವಿ ಕೇಳಿದಾಗ, ನೋಡಿ ಭಾರ್ಗವಿ ಅವರೇ, ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ನನ್ನಿಂದ ತಪ್ಪಾಗಿದೆ ನಿಜ, ರೀತುನ ತಪ್ಪಿ ತಪ್ಪು ತಿಳ್ಕೊಂಡು ನಾನು ನಿಮ್ಮ ಮೇಲೆ ರೇಗಿದ್ದೇನೆ. ಆದರೆ ರೀತು ವಿಕಿನ ಪಡ್ಕೋಬೇಕು ಅಂತಲ್ವಾ ಆ ರೀತಿ ಮಾತಾಡಿದ್ದು, ಆ ರೀತಿ ಸುಳ್ಳು ಹೇಳಿದ್ದು, ನಾನು ಕೂಡ ಅದನ್ನೇ ಮಾಡಿದ್ದಲ್ವಾ? ನಿಜಕ್ಕೂ ಕೂಡ ಅವತ್ತು ಜಿ ಪಿ ಪಾಟೀಲ್ ಕಂಡ್ರೆ ನಿಮ್ಗೆ ಆಗಲ್ಲ ಅಂತ ಗೊತ್ತಿತ್ತು, ಸತ್ಯವನ್ನ ಮುಚ್ಚಿಟ್ಟು ನಿಮ್ಮನ್ನು ಮದುವೆ ಆದ. ಆದರೆ ನಾನು ಮದುವೆ ಆದಮೇಲೆ ಜಿ ಪಿ ಮಗ ಅಂತ ಗೊತ್ತಾದ್ಮೇಲೂ ನೀವು ನನ್ನ ಜೊತೆ ನಿಂತ್ಕೊಂಡ್ರೆ ಅದಕ್ಕೆಲ್ಲ ಕಾರಣ ಏನು? ಪ್ರೀತಿನೇ ಅಲ್ವಾ? ಹೀಗೆ ದೊಡ್ಡವರಾದ ನಾವೇ ತಪ್ಪು ಮಾಡ್ತೀವಿ ಅಂದಮೇಲೆ ಇನ್ನೂ ತಿಳಿಯದೆ ತಿಳಿದೇ ಇರ್ತಕ್ಕಂಥ ಹುಡುಗಿ ರೀತು, ಅವಳು ತಪ್ಪು ಮಾಡದೇ ಇರ್ತಾಳ, ವಿಕ್ಕಿ ಜೊತೆ ಮದುವೆ ಆಗಿದ್ದಾಳ, ಹಾಗಾಗಿ ನಾನು ವಿಕ್ಕಿ ಪರವಾಗಿ ನಿಂತ್ಕೋಬೇಕಾಗತ್ತೆ. ಹಾಗಾದ ಮಾತ್ರಕ್ಕೆ ವಿಕ್ಕಿ ತಪ್ಪು ಮಾಡಿದ್ದು ಅವನ ಪರ ನಿಂತ್ಕೋತಿದ್ದೀನಿ ಅಂತಲ್ಲ, ನನ್ನ ಮನಸ್ಸು ದೃಢವಾಗಿ ಹೇಳ್ತದೆ ವಿಕ್ಕಿ ತಪ್ಪು ಮಾಡಿಲ್ಲ ಅಂತ, ದಯವಿಟ್ಟು ಯೋಚನೆ ಮಾಡಿ ಅಂತ ಅರ್ಜುನ್ ರಿಕ್ವೆಸ್ಟ್ ಮಾಡ್ಕೋತಾರೆ. ನೋಡಿ ಅರ್ಜುನ್, ನನಗೆ ಸುಮ್ಮನೆ ನಾನು ವಿಕ್ಕಿ ಮೇಲೆ ಸಾಕ್ಷಿ ಇಲ್ಲದೆ ಅವರನ್ನ ಜೈಲಿಗೆ ಕಳಿಸಿಲ್ಲ, ಎಲ್ಲ ಸಾಕ್ಷಿಗಳು ಕೂಡ ಅವನ ವಿರುದ್ಧವಾಗಿ ಇದೆ, ಅದಕ್ಕೋಸ್ಕರನೇ ದಯವಿಟ್ಟು ನನ್ನ ಮಾತನ್ನ ನಂಬಿ ಅಂತ ಭಾರ್ಗವಿ ಹೇಳಿದಾಗ, ನಾಯಿಗಳು ಬೊಗಳುತ್ತವೆ ಅಂತ ನಾವು ಕೂಡ ಬೊಗಳಕ್ಕಾಗತ್ತಾ? ನೀವೇ ಎಷ್ಟು ಬಾರಿ ಹೇಳಿದ್ರ ಬೇರೆಯವ್ರು ಮಾಡಿದ್ದು ನಾವು ಮಾಡಿದ್ರೆ ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಇರತ್ತೆ ಅಂತ. ನೀವು ಯಾಕೆ ಅದನ್ನೇ ಯೋಚನೆ ಮಾಡ್ತಿದ್ರ ವಿಕ್ಕಿ ತಪ್ಪು ಮಾಡಿದಾನೆ ಅಂತ? ಒಂದು ಕ್ಷಣ ತಪ್ಪು ಮಾಡದೇ ಇರಬಹುದಲ್ವ, ಅದ್ರ ಬಗ್ಗೆ ಕೂಡ ಯೋಚನೆ ಮಾಡಿ. ಖಂಡಿತ ನನಗೆ ಯಾಕೋ ಗಟ್ ಫೀಲಿಂಗ್ ಅನಿಸ್ತದೆ, ಸಿಕ್ಸ್ ಸೆನ್ಸ್ ಹೇಳ್ತದೆ, ಖಂಡಿತ ವಿಕ್ಕಿ ತಪ್ಪು ಮಾಡಿಲ್ಲ ಅಂತ, ಬೇರೆ ಏನೋ ಮಿಸ್ ಔಟ್ ಆಗಿದೆ ಅನಿಸ್ತದೆ ಅಂತ ಹೇಳಿ ಇಲ್ಲಿ ಅರ್ಜುನ್ ಭಾರ್ಗವಿಗೆ ಹೇಳಿದಾಗ ಭಾರ್ಗವಿಗೂ ಕೂಡ ಅದು ಇರಬಹುದು ಅಂತ ಅನ್ಸುತ್ತೆ. ಹಾಗಾಗಿ ತಪ್ಪು ಮಾಡಿಲ್ಲ ಅಂದ್ರೆ ಇನ್ಯಾರು ತಪ್ಪು ಮಾಡಿರ್ಬೋದು ಅಂತ ಭಾರ್ಗವಿ ಕೇಳಿದಾಗ ಅವ್ರು ಯಾರು ಅನ್ನೋದನ್ನ ನಾವು ಹುಡುಕ್ಲೇಬೇಕು, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಅರ್ಜುನ್ ಹೇಳಿದಾಗ ಈ ಕಡೆ ಭಾರ್ಗವಿ, ಹಾಗಿದ್ರೆ ನನ್ನ ಹತ್ರ ಒಂದು ಉಪಾಯ ಇದೆ, ನಿಮಗೆ ಅಲ್ಲಿ ವಿಡಿಯೋ ಇದೆ ಅಂತ ಗೊತ್ತಿದೆ, ಪಾಳ್ ಬಂಗ್ಲೆಲಿ ಸಂಧ್ಯಾನ ಸಾಯಿಸಿದವರ ಸುಳಿವು ಇದೆ ಆ ವಿಡಿಯೋದಲ್ಲಿ ಅಂತ ಅಂದಾಗ ಅದು ಎಲ್ಲಿದೆ ಏನು ಅಂದಾಗ ನನಗೂ ಕೂಡ ಗೊತ್ತಿಲ್ಲ, ಆದರೆ ನಮಗೆ ಯಾರ ಮೇಲೆ ಅನುಮಾನ ಬರುತ್ತೋ ಅವ್ರ ಹತ್ರ ಹೋಗಿದೆ ಆ ವಿಡಿಯೋ ಗೊತ್ತಿದೆ ಅನ್ನೋ ರೀತಿಯಲ್ಲಿ ಹೇಳೋಣ. ಆಗ ಖಂಡಿತ ಅವರು ಅದನ್ನ ಸರಿ ಎತ್ಕೊಳ್ಳೋಕೆ ಅಂತ ಆ ಜಾಗಕ್ಕೆ ಬಂದೇ ಬರ್ತಾರೆ, ಆಗ ಅವ್ರು ನಮ್ಮ ಕೈಗೆ ಸಿಕ್ಕಿ ಬೀಳ್ತಾರೆ ಅಂತ ಅರ್ಜುನ್ಗೆ ಭಾರ್ಗವಿ ಹೇಳಿದಾಗ ಈ ಕಡೆ ಅರ್ಜುನ್ ಕೂಡ ಭಾರ್ಗವಿ ಹೇಳ್ತಿರೋ ಮಾತು ಸರಿಯಾಗೇ ಇದೆ ಅಂತ ಯೋಚನೆ ಮಾಡಿದೆ. ಅವ್ರಿಗೆ ಅನುಮಾನ ಇರ್ತಕ್ಕಂಥ ಸ್ಫಟಿಕನ ಹೋಗಿ ಭೇಟಿ ಮಾಡ್ತಾರೆ. ಸ್ಫಟಿಕ ಅವರ, ನಿಮ್ಮಿಂದಾಗಿ ಇವತ್ತು ವಿಕ್ಕಿಗೆ ಶಿಕ್ಷೆ ಆಗಿದೆ, ಸಂಧ್ಯಾ ಸಾವಿಗೆ ನ್ಯಾಯ ಸಿಕ್ಕಿದೆ, ನಿಮ್ಮಿಂದಾನೇ ನಮ್ಮ ಭಾರ್ಗವಿ ನನ್ನ ಹೆಂಡತಿಗೂ ಕೂಡ ಹೆಲ್ಪ್ ಮಾಡಿದ್ರಿ ಈ ಕೇಸಲ್ಲಿ ಅಂದಾಗ, ಏನಿಲ್ಲ ಸರ್, ಆ ವಿಕ್ಕಿಯಿಂದ ಸಂಧ್ಯಾಗೆ ಅನ್ಯಾಯ ಆಗಿದೆ, ವಿಕ್ಕಿಗೆ ಶಿಕ್ಷೆ ಆದ್ರೆ ಅಷ್ಟೇ ಸಾಕು ಅಂತ ಸ್ಫಟಿಕ ಹೇಳಿದಾಗ, ನೀವು ಯಾಕೆ ಅವತ್ತು ಭೇಟಿ ಮಾಡೋಕೆ ಹೋಗಿದ್ರಿ ವಿಕ್ಕಿನ? ಹೌದು, ನಿಮ್ಗೆ ಹೇಗೆ ಗೊತ್ತಿತ್ತು ವಿಕ್ಕಿ ಅಲ್ಲೇ ಇದ್ದಾನೆ ಅಂತ ಅಂತ ಅರ್ಜುನ್ ಪ್ರಶ್ನೆ ಮಾಡ್ತಾರೆ. ಅದು ಅವನೇ ಹೇಳಿದ, ಹಾಗಾಗಿ ನಾನು ಕೂಡ ಅಲ್ಲಿ ಹೋಗಿದ್ದೆ.
ಅಂತ ಹೇಳಿದಾಗ ಅವನು ಕುಡ್ದಿದ್ನ ಅಂದಾಗ ತುಂಬ ಅಂದರೆ ತುಂಬ ಕುಡ್ದಿದ್ದ ಅಂತಾರೆ. ಹಾಗಿದ್ರೆ ಕುಡ್ದು ನಿಮ್ಗೇನು ಮಾಡಲಿಲ್ಲ, ಬಟ್ ಸಂಧ್ಯಾನ ಮಾಯಿಸ್ ಮಾತ್ರ ಸಾಯಿಸ್ಬಿಟ್ಟ ಅಲ್ವಾ ಅಂತ ವಿಕ್ಕಿ ಹೇಳಿದಕ್ಕೆ, ಹೌದು ಪಾಪ ಅವಳು ದುರಾದೃಷ್ಟವಂತೆ, ನನ್ನ ಅದೃಷ್ಟ ಚೆನ್ನಾಗಿತ್ತು, ನನಗೇನೂ ಆಗಿಲ್ಲ, ಅವನೇನೂ ಮಾಡಲಿಲ್ಲ ನನಗೆ ಅಂತ ಹೇಳಿ ಸ್ಫಟಿಕ ಹೇಳ್ತಾಳೆ. ಹೌದು ನಿಮ್ಗೆ ಹೇಗೆ ಸಂಧ್ಯಾ ಸಿಕ್ಕಿದ್ಲು ಅಂತೆಲ್ಲ ಕೇಳಿದಾಗ ಆಕೆ ತಬ್ಬಿಬ್ಬಾಗ್ಬಿಡ್ತಾಳೆ. ಏನೇ ಹೇಳಬೇಕು ಮಾಡಬೇಕು ಗೊತ್ತಾಗೋದಿಲ್ಲ, ಏನೋ ಒಂದು ಹೇಳ್ಬಿಡ್ತಾಳೆ. ಈ ಕಡೆ ಅಲ್ಲಿ ಹೋಗ್ತಿದ್ಲು, ನಾನು ಅವಳನ್ನ ಕಾಪಾಡಿದೆ, ನಂತರ ವಿಕ್ಕಿ ಬಂದು ತೊಂದರೆ ಮಾಡ್ದ, ಅದು ಇದು ಅಂದಾಗ ಇಲ್ಲಿ ಅರ್ಜುನ್ಗೆ ದಟ್ಟವಾದಂಥ ಅನುಮಾನ ಬರುತ್ತೆ. ಅವಳ ಬಗ್ಗೆ ಇರ್ತಕ್ಕಂಥ ಅನುಮಾನ ಮತ್ತಷ್ಟು ಜಾಸ್ತಿ ಆಗುತ್ತೆ. ತದನಂತರ ಆ ಭಾರ್ಗವಿ ಹೇಳಿದಾಗ ಆ ಒಂದು ವಿಡಿಯೋ ಒಂದು ವಿಷಯವನ್ನ ಹೇಳ್ತಾರೆ. ಆ ಒಂದು ವಿಷಯ ಕೇಳ್ತಿದ್ದಾಗ ಆಕೆ ಮುಖದಲ್ಲಿ ಆತಂಕ ಎದ್ದು ಕಾಣಿಸ್ತದ. ನಂತರ ಇಲ್ಲಿ ಆಕೆಯನ್ನೇ ಫಾಲೋ ಮಾಡಿಕೊಂಡು ಹೋಗ್ತಿದ್ದಾರೆ ಅರ್ಜುನ್. ಅದೇ ಪಾಲು ಬಂಗಲೆಗೆ ಹೋಗ್ತಾಳೆ ಆ ಹುಡುಗಿ. ಹೋಗ್ತಿದ್ದಾಗನೇ ಅರ್ಜುನ್ ಭಾರ್ಗವಿ ಇಬ್ರು ಕೂಡ ಆಕೆಯನ್ನ ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡ್ತಾರೆ. ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ, ನಿನ್ಗೆ ಯಾಕೆ ಅದು ಬೇಕಿತ್ತು ಅಂತೆಲ್ಲ ಪ್ರಶ್ನೆ ಮಾಡಿದಾಗ ಈ ಕಡೆ ಆ ಹುಡುಗಿ ಅದು ನಿಜ ಹೇಳಬೇಕು ಅಂದ್ರೆ ವಿಕ್ಕಿ ಯಾವುದೇ ರೀತಿಯ ತಪ್ಪನ್ನೇ ಮಾಡಿಲ್ಲ, ವಿನಾಕಾರಣ ಅವನು ಜೈಲಲ್ಲಿದ್ದಾನೆ ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ ನೀನು, ವಿಕ್ಕಿ ತಪ್ಪು ಮಾಡಿಲ್ವಾ ಅಂತ ಭಾರ್ಗವಿ ಕೇಳಿದಕ್ಕೆ, ಹೌದು ಭಾರ್ಗವಿ ಅವರ ವಿಕ್ಕಿ ತಪ್ಪು ಮಾಡಿಲ್ಲ ಅಂದಾಗ ಮತ್ತೆ ಸಾಕ್ಷಿಗಳು ಸಿಕ್ಕಿದ್ದು ಅಂತ ಭಾರ್ಗವಿ ಕೇಳಿದಕ್ಕೆ, ಸಾಕ್ಷಿಗಳು ಸಿಕ್ಕಿದ್ದು ನಿಜ, ಬಟ್ ಅದೆಲ್ಲ ಸಾಕ್ಷಿಗಳನ್ನ ಅಲ್ಲಿ ಫಾರ್ಮ್ ಮಾಡಿದ್ದೆ ನಾನು, ನನಗೆ ಮೋಸ ಮಾಡಿದ್ದ, ಅವನಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತಾನೆ ಈ ರೀತಿ ಮಾಡಿದೆ ಅಂತ ಸ್ಫಟಿಕ ಹೇಳ್ತಾರೆ. ಆದರೆ ಬಜ ಬಳೆ ಗಾಜಿನ ಚೂರುಗಳು ನಿಂದ ಅಂದಾಗ ಖಂಡಿತ ನಂದಲ್ಲ, ಅದು ಅದು ಮೊದಲೇ ಇತ್ತು, ನನಗೆ ಯಾರ್ದು ಅಂತ ಗೊತ್ತಿಲ್ಲ ಅಂತೆಲ್ಲ ಸ್ಫಟಿಕ ಹೇಳಿದಾಗ ಇಲ್ಲಿ ಭಾರ್ಗವಿ ಅನುಮಾನ ದಟ್ಟ ಆಗತ್ತಾ. ಹಾಗಿದ್ರೆ ಇದರಿಂದ ಇರ್ತಕ್ಕಂಥದ್ದು ಯಾವುದೋ ಒಂದು ಲೇಡಿ, ಹಾಗಿದ್ರೆ ಆ ಲೇಡಿನೇನ ಸಂಧ್ಯಾನ ಸಾಯಿಸಿದ್ದು ಅಂತ. ಹಾಗಿದ್ರೆ ಆ ಲೇಡಿ ಯಾರು, ಬೃಂದಾನ ಅಥವಾ ವಿಕ್ಕಿ ಅಮ್ಮನ? ಖಂಡಿತವಾಗ್ಲೂ ವಿಕ್ಕಿ ಅಮ್ಮನೇ ಆಗಿರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಜಾಸ್ತಿ ಇದೆ. ಇದರ ಜೊತೆಗೆ ಜಿ ಪಿ ಪಾಟೀಲ್ ಕೂಡ ಅವರ ಜೊತೆ ಕೈ ಜೋಡಿಸಿರಬಹುದಾ? ಏನಿದೆ ಸತ್ಯ ಅದನ್ನ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.